ಸರ್ಕಾರದ ಯೋಜನೆಗಳನ್ನು ನೇರವಾಗಿ ಜನರಿಗೆ ತಲುಪಿಸುವ ಕೆಲಸ ಕಾರ್ಯವನ್ನ ನಮ್ಮ ಆಡಳಿತ ಮಾಡುತ್ತಿದೆ ಎಂದು ಕುಮಟಾ ಹೊನ್ನಾವರ ಕ್ಷೇತ್ರದ ಶಾಸಕ ದಿನಕರ್ ಶೆಟ್ಟಿ ಹೇಳಿದರು. Gokarnaದ ಸಣ್ಣ ಬಿಜ್ಜೂರಿನಲ್ಲಿ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ ಉದ್ಘಾಟಿಸಿ ನಂತರ ನಡೆದ ಸಮಾರಂಭದಲ್ಲಿ ಮಾತನಾಡಿದ ಅವರು, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಹಲವು ಇಲಾಖೆಗಳಲ್ಲಿ ಇದ್ದ ಏಜೆಂಟ್ ಹಾವಳಿಯನ್ನ ತಪ್ಪಿಸಿದ್ದು, ಕೃಷಿ ಸನ್ಮಾನ ಮತ್ತಿತರ ಯೋಜನೆಯನ್ನ ಜನರ ಖಾತೆಗೆ ನೇರ ಜಮಾ ಮಾಡುವ ಮೂಲಕ ಸಾಮಾನ್ಯ ಜನರಿಗೆ ತಲುಪುವ ಕೆಲಸ ಮಾಡುವ ಮೂಲಕ ನೂರಕ್ಕೆ ನೂರರಷ್ಟು ಮುಟ್ಟಿಸುವ ಕೆಲಸ ಮಾಡಿರುವ ಸಾಧನೆ ಪ್ರಧಾನಿ ನರೇಂದ್ರ ಮೋದಿಯವರ ಸರ್ಕಾರದ ಸಾಧನೆ ಎಂದು ಬಣ್ಣಿಸಿ ಹಲವು ಜನಪರ ಯೋಜನೆಗಳ ವಿವರವನ್ನ ನೀಡಿದರು. ತೀರಾ ಹಿಂದುಳಿದ ವರ್ಗದ ಜನರ ಉಪಯೋಗಕ್ಕಾಗಿ ಈ ಸಭಾಭವನ ನಿರ್ಮಿಸಿಕೊಟ್ಟಿದ್ದು ಸದುಪಯೋಗ ಮಾಡಿಸಿಕೊಳ್ಳುವಂತೆ ತಿಳಿಸಿ, ಯಾವುದೇ ಸಭೆ ಶುಭ ಕಾರ್ಯಗಳು ಇದ್ದರೆ ಈ ಸಭಾಭವನವನ್ನ ಬಳಸಿಕೊಳ್ಳುವಂತೆ ಕರೆ ನೀಡಿ ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಇರಲಿ ಎಂದು ಆಶಿಸಿದರು.
ಆ ಯೋಜನೆಯ ಲಾಭಗಳನ್ನ ನಮ್ಮ ರೈತರು ತಮ್ಮ ಮಕ್ಕಳಿಗೆ ಪಡ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡಬೇಕು. ಅದಕ್ಕೆ ಬೇಕಾದರೆ ದಯವಿಟ್ಟು ನೀವು ಯಾರು ನಿಮ್ಮ ಏಜೆಂಟರನ್ನು ಸಂಪರ್ಕ ಮಾಡೋದು ಅವಶ್ಯಕತೆ ಇಲ್ಲ. ನೇರವಾಗಿ ನೀವು ತಹಸೀಲ್ದಾರ್ ಆಫೀಸಿಗೆ ಬರ್ರಿ, ಇಲ್ಲ ಪಂಚಾಯತ್ ಬರ್ರಿ, ನಮ್ಮ ಅಧ್ಯಕ್ಷರು ಇರ್ತಾರೆ, ಅಧ್ಯಕ್ಷರನ್ನ ಭೇಟಿಯಾಗ್ರಿ. ಆ ಏಜೆಂಟ್ ಹಾವಳಿಯನ್ನ ತಪ್ಪಿಸುವಂತ ಕೆಲಸಗಳು ಆಗ್ಬೇಕಾಗಿದೆ. ಆ ಏಜೆಂಟ್ ಹಾವಳಿ ತಪ್ಪಿಸದೇ ಇದ್ರೆ ಅನಾವಶ್ಯಕವಾಗಿ ನಿಮ್ಗೆ ಏನನ್ಸ್ತದೆ, ನಮ್ಗೇನೋ ಒಂದು ತಾವು ಜೀವನ ಪರ್ಯಂತವಾಗಿ ನಮ್ಗೆ ಮಾಶಾಸನ ಬರ್ತಾ ಇರ್ತದೆ, ಒಂದು ತಿಂಗಳ ಬಂದಂತ ಮಾಶಾಸನ ಆ ಏಜೆಂಟ್ ಕೊಟ್ರೆ ನಮ್ಗೇನ್ ಸಮಸ್ಯೆ ಇಲ್ಲ ಎನ್ನುವಂತ ಭಾವನೆ ನಿಮ್ಗೆ ಇರ್ತದೆ. ಅದು ಆಗಬಾರ್ದು. ನೂರಕ್ಕೆ ನೂರಷ್ಟು ನಿಮ್ಗೆ ಸಿಗ್ಬೇಕು ಎನ್ನುವಂತ ದೃಷ್ಟಿಕೋನದಿಂದ ನಮ್ಮ ಸರ್ಕಾರ ಬಹಳ ಒಳ್ಳೆಯ ಕೆಲಸಗಳನ್ನ ಇವತ್ತು ಮಾಡ್ತಾ ಬಂದಿದೆ. ಅದಕ್ಕೆ ಸಾಕ್ಷಿಯಾಗಿ ಇವತ್ತು ಇಂಥ ಒಂದು ಊರಿನಲ್ಲಿ ಒಂದು ಅಂಬೇಡ್ಕರ್ ಭವನ, ಆ ಸಂಘದ ಅಧ್ಯಕ್ಷರು ಇದರ ಜವಾಬ್ದಾರಿಯನ್ನು ಹೊತ್ಕೊಂಡು ಇದನ್ನ ಒಳ್ಳೆಯ ರೀತಿಯಲ್ಲಿ ಈ ಕಟ್ಟಡದ ಉಪಯೋಗ ಎಲ್ಲರಿಗೂ ಸಿಗುವ ಹಾಗೆ, ಇವತ್ತು ಬರೀ ನಿಮ್ಮ ಸಮಾಜಕ್ಕೆ ಅಷ್ಟೇ ಅಲ್ಲ, ಬೇರೆ ಸಮಾಜದವ್ರು ಕೇಳಿದ್ರು ನೀವು ಕೊಟ್ಟು ಬಾಡಿಗೆಯನ್ನ ತೆಗೆದುಕೊಳ್ಳಿ, ಪುಕ್ಕಟೆ ಕೊಡ್ಬೇಡಿ.
ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಜನ್ನು ಮಾತನಾಡಿ, ಸರ್ಕಾರದಿಂದ ಮಂಜೂರಾದ ಕಾಮಗಾರಿಗಳ ಸಮರ್ಪಕ ರೀತಿಯಲ್ಲಿ ಕಾರ್ಯ ಆಗಿದೆಯೇ ಎಂಬುದನ್ನು ಸ್ಥಳೀಯರು ಗಮನಿಸಬೇಕು. ಕೆಲಸದಲ್ಲಿ ಲೋಪದೋಷ ಕಂಡುಬಂದಲ್ಲಿ ತಕ್ಷಣ ಗ್ರಾಮ ಪಂಚಾಯತ್ ಸ್ಥಳೀಯ ಸದಸ್ಯರು ಅಥವಾ ನಮ್ಮ ಶಾಸಕರ ಗಮನಕ್ಕೆ ತನ್ನಿ ಎಂದರು. ಅಲ್ಲದೆ ಪಂಚಾಯತ್ ವ್ಯಾಪ್ತಿಯಲ್ಲಿ ಜನರ ಸಮಸ್ಯೆಗಳ ಸ್ಪಂದನೆ ಹಾಗೂ ಇತರೆ ಅಭಿವೃದ್ಧಿ ಕಾರ್ಯದ ಬಗ್ಗೆ ವಿವರಿಸಿದರು. ತೊರ್ಕೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆನಂದು ಕವರಿ, ಸ್ಥಳೀಯರಾದ ವಾಸು ಆಗೇರ್ ಮಾತನಾಡಿದರು. ಈ ವೇಳೆ ಹನೇಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಭಾರತಿ ಗೌಡ, ಗ್ರಾಮ ಪಂಚಾಯತ್ ಸದಸ್ಯೆ ಸವಿತಾ ಆಗೇರ, ಸಮಾಜ ಕಲ್ಯಾಣ ಇಲಾಖೆಯ ಭಾರತಿ ಆಚಾರಿ, ತಾಲೂಕ್ ಪಂಚಾಯತ್ ಆಡಳಿತಾಧಿಕಾರಿ ಹಾಗೂ ಡಯಟ್ ಪ್ರಾಂಶುಪಾಲ ಈಶ್ವರ್ ನಾಯ್ಕ್, ಕಟ್ಟಡ ನಿರ್ಮಾಣ ಮಾಡಿದ ಭೂಸೇನಾ ನಿಗಮದ ಅಧಿಕಾರಿ ಮತ್ತಿತರ ಇಲಾಖೆ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಸದಸ್ಯರು, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಸ್ಥಳೀಯ ಬಿಜೆಪಿ ಪದಾಧಿಕಾರಿಗಳು, ಬಿಜೆಪಿ ಮಂಡಲಾಧ್ಯಕ್ಷ ಹೇಮಂತ್ ಕುಮಾರ್ ಗಾಂವ್ಕರ್, ಪ್ರಮುಖ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯಾಲಯ ಕರ್ನಾಟಕದಾದ್ಯಂತ ಅಪಾರ ಜನಮನ್ನಣೆ ಪಡೆದಿರುವ ಪ್ರಖ್ಯಾತ ಜ್ಯೋತಿಷ್ಯರೂ ಆದ ಪಂಡಿತ್ ಶ್ರೀರಾಮ ಭಟ್ಟಿಯವರು ಕೇರಳ ಪದ್ಧತಿಯಲ್ಲಿ ತಾಳೆ ಗ್ರಂಥದ ಮೂಲಕ ಪರಿಹಾರವನ್ನ ತಿಳಿಸ್ತಾರೆ. ಹಾಗೂ ವಾಸ್ತುಶಾಸ್ತ್ರ, ಕವಡೆ ಶಾಸ್ತ್ರ, ಜ್ಯೋತಿಷ್ಯ ಶಾಸ್ತ್ರ, ಪ್ರಶ್ನಾ ಮಾರ್ಗ, ಸಂಖ್ಯಾಶಾಸ್ತ್ರ, ಜಾತಕ, ಭಾವಚಿತ್ರದ ಆಧಾರವಾಗಿ ನಿಮ್ಮ ಜೀವನದ ಸಂಪೂರ್ಣ ಭವಿಷ್ಯವನ್ನು ಜನ್ಮ ಜಾತಕ ಆಧಾರದಿಂದ ಫಲ ನಿರೂಪಣೆಯೊಂದಿಗೆ ನಿಖರವಾಗಿ ನುಡಿಯುತ್ತಾರೆ. ನಿಮ್ಮ ಸಮಸ್ಯೆಗಳಾದ ವಿದ್ಯಾಯೋಗ, ಉದ್ಯೋಗ, ವಿವಾಹ ಯೋಗ, ಸಂತಾನ ಭಾಗ್ಯ, ವಿದೇಶ ಯೋಗ, ಮನೆ ಕಟ್ಟುವ ಬಗ್ಗೆ, ಪ್ರೇಮ ವಿಚಾರ, ದಾಂಪತ್ಯ ತೊಂದರೆ, ಕೋರ್ಟ್ ಕೇಸ್, ಶತ್ರುಕಾಟ, ಸಾಲದ ಬಾಧೆ, ರಾಜಕೀಯ, ಮನೆಯಲ್ಲಿ ಅಶಾಂತಿ, ಕುಜದೋಷ, ಸರ್ಪದೋಷ ಇನ್ನು ಮುಂತಾದ ಸಮಸ್ಯೆಗಳಿಗೆ ಪರಿಹಾರ ಶತಸಿದ್ಧ. ವಿಳಾಸ: ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯಾಲಯ, ಪಂಡಿತ್ ಶ್ರೀರಾಮ ಭಟ್ ಜ್ಯೋತಿಷ್ಯರು ಮತ್ತು ದೈವದತ್ತ ಪರಿಹಾರ ಸೂಚಕರು, ಕರಿಷ್ಮಾ ಲಾಡ್ಜ್ ಹತ್ತಿರ, ಬಿಆರ್ಟಿಎಸ್ ಬಸ್ ನಿಲ್ದಾಣ, ಟೋಲ್ನಾಕಾ ಪಕ್ಕ, ವಾಲ್ಮೀಕಿ ದೇವಸ್ಥಾನದ ಎದುರು, ಹುಬ್ಬಳ್ಳಿ ರಸ್ತೆ, ಧಾರವಾಡ.